ಮತ ಎಣಿಕೆ ದಿನದಂದು ಕುಮಟಾದ ಮತ ಎಣಿಕಾ ಕೇಂದ್ರದ ಸುತ್ತ ಸಾರ್ವಜನಿಕ ವಾಹನ ಸಂಚಾರ ನಿಷೇಧಿಸಲಾಗಿದೆ ಎಂದು ಜಿಲ್ಲಾಧಿಕಾರಿಗಳಾದ ಗಂಗೂಬಾಯಿ ಮಾನ್ಕರ್ ಹೇಳಿದರು. ಮತ ಎಣಿಕೆ ಸಿದ್ಧತೆ ಕುರಿತು ಅವರು ಮಾತನಾಡಿದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಕಾರ್ಯವು ಜೂನ್ 4ರ ಮಂಗಳವಾರದಂದು ಕುಮಟಾ ತಾಲೂಕಿನ ಡಾಕ್ಟರ್ ಎವಿ ಬಾಳಿಗ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿನ ಮತ ಎಣಿಕಾ ಕೇಂದ್ರದಲ್ಲಿ ನಡೆಯಲಿದೆ. ಈ ನಿಟ್ಟಿನಲ್ಲಿ ಇಂದಿನಿಂದ ಮತ ಎಣಿಕಾ ಕೇಂದ್ರದ ಸುತ್ತಲೂ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಈ ಸಂದರ್ಭದಲ್ಲಿ ಹೆಚ್ಚಿನ ಭದ್ರತೆ, ಟ್ರಾಫಿಕ್ ಸಮಸ್ಯೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಮತ ಎಣಿಕೆ ದಿನದ ಬೆಳಗ್ಗೆ 6 ಗಂಟೆಯಿಂದ ಮತ ಎಣಿಕೆ ಮುಕ್ತಾಯವಾಗುವ ತನಕ ಕುಮಟಾದ ಹೆಗಡೆ ಸರ್ಕಲ್ನಿಂದ ಹಳಕಾರ ಕ್ರಾಸ್ವರೆಗೆ ವಾಹನ ಹಾಗೂ ಸಾರ್ವಜನಿಕ ಸಂಚಾರವನ್ನು ನಿಷೇಧಿಸಲಾಗಿದೆ. ವಿವೇಕನಗರದ 4ನೇ ಕ್ರಾಸ್ ಮೂಲಕ ವಿವೇಕನಗರದ ಶಾಲೆಯ ಪಕ್ಕದ ಮಾರ್ಗವಾಗಿ ರಾಮಲೀಲಾ ಆಸ್ಪತ್ರೆ ಕ್ರಾಸ್, NH 66 ಮುಖಾಂತರ ಕುಮಟಾ ಶಹರಕ್ಕೆ ತಲುಪಲು ಹಾಗೂ ಹಳಕಾರ ಕ್ರಾಸ್ನಿಂದ ಹೆಗಡೆಯವರೆಗಿನ ಎಲ್ಲಾ ಸಾರ್ವಜನಿಕರು ಹಳಕಾರ ಕ್ರಾಸ್ ಚಿತ್ರಗಿ ಮಾರ್ಗವಾಗಿ ಕುಮಟಾ ಶಹರಕ್ಕೆ ತಲುಪಲು ಸೂಚಿಸಲಾಗಿದೆ. ಈ ಸಂಬಂಧ ಇಂದು ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸಿದ್ದ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳಾದ ಗಂಗೂಬಾಯಿ ಮಾನ್ಕರ್ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಭದ್ರತೆ ಇತ್ಯಾದಿ ಮುಂಜಾಗ್ರತಾ ಕ್ರಮಗಳ ಕುರಿತು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿದ ಅವರು, ಚುನಾವಣೆಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಇಂದು ಕೊನೆಯ ಹಂತದ ತರಬೇತಿಯನ್ನ ನೀಡಲಾಗಿದೆ. ಜೊತೆಗೆ ಭದ್ರತಾ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಅಂತಿಮವಾಗಿ ಮತ ಎಣಿಕೆಗೆ ಬೇಕಾಗುವ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಎಂದು ಸಂಕ್ಷಿಪ್ತ ವಿವರಣೆ ನೀಡಿದರು.
4 ಜೂನ್ ಮತ ಎಣಿಕೆ ಒಂದು ಕಾರ್ಯಕ್ರಮ, ಅಂತಿಮವಾಗಿ ಚುನಾವಣೆ ಪ್ರಕ್ರಿಯೆ ಕೂಡ ಹೌದು ಅದು. ಸೊ ಇದಕ್ಕೆ ನಮ್ಮ ಚುನಾವಣೆಯ ಸಿಬ್ಬಂದಿಗಳು ಏನಿದ್ದಾರೆ ಮತ ಎಣಿಕೆಗೆ, ಅವರಿಗೆ ಕೊನೆಯ ಒಂದು ಹಂತದ ತರಬೇತಿ ಇವತ್ತು ಆಯೋಜನೆ ಮಾಡಿದ್ವಿ. ಜೊತೆ ಜೊತೆಗೆ ಭದ್ರತಾ ವ್ಯವಸ್ಥೆ ಕೂಡ ಸರಿಯಾಗಿದೆ. ಕೌಂಟಿಂಗ್ ಹಾಲ್ ಮತ್ತು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಗಳನ್ನು ಕೂಡ ನಾವು ಸರಿಯಾಗಿ ಪರಿಶೀಲನೆ ಇದೆಯಾ ಅನ್ನುವಂಥ ಪರಿಶೀಲನೆ ಇದನ್ನೆಲ್ಲ ನೋಡಿದ್ವಿ. ಸೊ ಅಂತಿಮವಾಗಿ ಏನು ಮತ ಎಣಿಕೆಗೆ ಸಿದ್ಧತೆ ಆಗಬೇಕಾಗಿತ್ತು, ಅದೆಲ್ಲ ಸಿದ್ಧತೆ ಮುಕ್ತಾಯಗೊಂಡಿದೆ. ಅದನ್ನು ಒಂದು ರೌಂಡ್ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಸೊ ನಾಳೆ ಬೆಳಗ್ಗೆ ಸರಿಯಾಗಿ 7 ಗಂಟೆಗೆ ನಮ್ಮ ಮತಗಟ್ಟೆಗೆ, ಸಾರಿ, ನಮ್ಮ ಸ್ಟ್ರಾಂಗ್ ರೂಮ್ಗೆ ಎಲ್ಲ ಜನ ಬರ್ತಾರೆ. ಕೌಂಟಿಂಗ್ ಸಿಬ್ಬಂದಿ ಇರ್ಬೋದು ಮತ್ತು ಮತ ಎಣಿಕೆಗೆ ಅಪಾಯಿಂಟ್ ಆದಂತಹ ಚುನಾವಣೆಯ ಎಣಿಕೆ ಸಿಬ್ಬಂದಿಗಳು ಜೊತೆ ಜೊತೆಗೆ ಎಣಿಕೆ ಏಜೆಂಟ್ಗಳು ಬರ್ತಾರೆ, ಅಂದರೆ ನಮ್ಮ ಕ್ಯಾಂಡಿಡೇಟ್ಗಳಿಂದ ಅಪಾಯಿಂಟ್ ಆದಂಥವ್ರು. ಸೊ ನಾವು 7:30 ಅಂದರೆ ಪೋಸ್ಟಲ್ ಬ್ಯಾಲೆಟ್ ಮತ ಎಣಿಕೆ ಸ್ಟಾರ್ಟ್ ಆಗುತ್ತೆ. 8 ಗಂಟೆಗೆ EVM ಮತ ಎಣಿಕೆ ಸ್ಟಾರ್ಟ್. ಅಂದಾಜು ನಾವು 12, 12:30 ಅಂದರೆ ಮತ ಎಣಿಕೆ ಪ್ರಕ್ರಿಯೆ ಮುಗಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಮುಗೀತದೆ. ಎಲ್ಲನೂ ನಾವು ಒಂದು 100 ಮೀಟರ್ ಬಿಯಾಂಡ್ the gate, ಗೇಟಿಗಿಂದ ಮತ್ತು 100 ಮೀಟರ್ ಆಚೆ ಕೂಡ ನಾವು ಪೂರ್ತಿಯಾಗಿ ಬ್ಯಾರಿಕೇಡಿಂಗ್ ಮಾಡಿದ್ವಿ. ಒಳಗಡೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮತ ಎಣಿಕೆ ಸಿಬ್ಬಂದಿ ಹಾಗೂ ಚುನಾವಣೆ ಎಣಿಕೆ ಏಜೆಂಟ್ಗಳು ಇಷ್ಟು ಬಿಟ್ಟರೆ ಬೇರೆ ಯಾರೂ ಇರೋದಿಲ್ಲ.
ಒಟ್ಟಾರೆ ಮತ ಎಣಿಕೆಗೆ ಕ್ಷಣಗಣನೆ ಪ್ರಾರಂಭವಾಗಿದ್ದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಭವಿಷ್ಯ ಮತ ಎಣಿಕೆಯ ಬಳಿಕ ತಿಳಿಯಲಿದೆ. ಫಲಿತಾಂಶಕ್ಕಾಗಿ ಎಲ್ಲರೂ ಕಾತುರರಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಂಸದರ ಕುರ್ಚಿ ಯಾರ ಪಾಲಾಗಲಿದೆ ಎಂದು ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.